ವಿವಿಧ ಮಟ್ಟದಲ್ಲಿ ನಡೆಯುವ ಜನಸಂಪರ್ಕ ಸಭೆಗಳು ಜನರ ಮೂಲಭೂತ ಸಾಮಾನ್ಯ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಸಭೆಗಳಾಗಬೇಕು ಎಂದು ಶಾಸಕ ಎಚ್ ಡಿ ತಮ್ಮಯ್ಯ ಹೇಳಿದರು. ಅವರು ಇಂದು ಕ್ಷೇತ್ರದ ಹಿರೇಕೊಳಲೆ ಗ್ರಾಮ ಪಂಚಾಯಿತಿಯಲ್ಲಿ ಏರ್ಪಡಿಸಿದ್ದ ಜನಸಂಪರ್ಕ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಗ್ರಾಮೀಣ ಭಾಗದಿಂದ ತಾಲೂಕು, ಜಿಲ್ಲಾ ಕೇಂದ್ರಕ್ಕೆ ಜನರು ತಮ್ಮ ಸಮಸ್ಯೆಗಳನ್ನು ಹೊತ್ತು ಬರದಂತೆ ತಡೆಯುವ ಉದ್ದೇಶದಿಂದ ತಾಲೂಕು ಅಧಿಕಾರಿಗಳ ಮೂಲಕ ಆಡಳಿತ ವ್ಯವಸ್ಥೆಯನ್ನ ಜನರ ಮನೆ ಬಾಗಿಲಿಗೆ ತರುವ ಉದ್ದೇಶದಿಂದ ಈ ಜನಸಂಪರ್ಕ ಸಭೆಯನ್ನ ನಡೆಸಿ ಇತ್ಯರ್ಥಪಡಿಸಲು ತೀರ್ಮಾನಿಸಲಾಗಿದೆ ಎಂದರು. ನಾಗರಿಕರ ಮೂಲಭೂತ ಸಮಸ್ಯೆಗಳಾದ ಮನೆ, ನಿವೇಶನ, ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ಸೌಲಭ್ಯ ಸಿಗದಿರೋದು ಹಾಗೂ ವೃದ್ಧಾಪ್ಯ ವೇತನ ಸೇರಿದಂತೆ ಹಲವು ಸಮಸ್ಯೆಗಳನ್ನು ಸಭೆಯಲ್ಲಿ ಗಮನಕ್ಕೆ ತನ್ನಿ ಎಂದು ಹೇಳಿದ ಅವರು, ನಿಜವಾದ ಬಡವರು ಹೊಂದಿರುವ ಬಿಪಿಎಲ್ ಕಾರ್ಡ್ ಅನ್ನು ಯಾವುದೇ ಕಾರಣಕ್ಕೂ ಸರ್ಕಾರ ರದ್ದುಗೊಳಿಸಲ್ಲ, ರದ್ದುಗೊಳಿಸಬಾರದು ಎಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ನಮ್ಮ ಮನೆಗೆ ಗೃಹಜ್ಯೋತಿದು ನಾನು ಅರ್ಜಿ ಕೊಟ್ಟಿದ್ರು ಗೃಹಜ್ಯೋತಿ ಬಿಲ್ ಬರ್ತಾನೆ ಇದೆ. ನಾನು ಕೆ ಬಿಲ್ ಕೇಳಿದ್ದಕ್ಕೆ ಹೋಗಿ ಸಿದ್ದರಾಮಯ್ಯವ್ರನ್ನ ಕೇಳಿ ಅಂತ ಹೇಳಿದ್ರು. ಸಿದ್ದರಾಮಯ್ಯವ್ರು ಓಟ್ ಕೇಳಕ್ ಬಂದಿದ್ರಾ? ಇಲ್ಲ ಅಲ್ವಾ?
ತೊಂಬತ್ತೈದು ಪರ್ಸೆಂಟ್ ಬರ್ತಾ ಇದೆ, ಒಂದು ಐದು ಪರ್ಸೆಂಟ್ ಯಾರಿಗೋ ತೊಂದರೆ ಆಗುತ್ತೆ. ಈಗ ನೀವು ಪಾಪ ನಿಮ್ ಸಮಸ್ಯೆ ಹೇಳ್ತಿದ್ರಿ, ಸಂಬಂಧಪಟ್ಟ ಇಲಾಖೆ ಉತ್ತರ ಕೊಡಿಸ್ತೀವಿ. ಈಗ ನಿಮ್ ಮನೆಗೆ ಒಂದ್ ಎರಡು ಮನೆಗೆ ಮಾತ್ರ ಆ ಥರ ತೊಂದರೆ ಆಗಿದೆ. ಇಲ್ಲಿ ಉಳಿದವ್ರ ಮನೆಗೆಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಉಳಿದವ್ರ ಮನೆಗೆ ಯಾರ ಮನೆಗೂ ಸಿದ್ದರಾಮಯ್ಯ ಓಟ್ ಕೇಳಕ್ಕೂ ಬಂದಿಲ್ಲ. ಸಿದ್ದರಾಮಯ್ಯ ಈಗ ಬಂದು ಸಮಸ್ಯೆ ಆಗಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಿದ್ರೆ ಸಂಬಂಧಪಟ್ಟ ಚುನಾಯಿತ ಪ್ರತಿನಿಧಿಗಳು ನಾವಿದ್ದೀವಿ, ಬಗೆಹರಿಸ್ಕೊಡ್ತೀವಿ. ಇಲ್ಲಿ ಏನಾದ್ರು ಎಲ್ಲರ ಮನೆಗೂ ಕರೆಂಟ್ ಬಿಲ್ ಬರ್ತಾ ಇದಾರಮ್ಮ? ಇಲ್ಲ ಅಲ್ವಾ? ಈಗ ನಿಮ್ಗೆ ಒಬ್ಬರಾಗಿದೆ ವಿಪಕ್ಷ ಅವ್ರದ ಹೆಸರನ್ನು ಬರ್ಕೊಂಡು ಈಗಲೇ ಅವರು ಈಗ ವಾಪಸ್ ನೀನು ಹೋಗುವಾಗ ಅವ್ರ ಮನೆಗೆ ಹೋಗಿ ನೀವು ಒಂದು ಅರ್ಜಿ ಎಲ್ಲ ಕೊಟ್ಟಿದ್ದೀರಮ್ಮ?
ಅರ್ಜಿ ಅರ್ಜಿ ಕೊಟ್ಟಿದ್ದೆ ಸರ್, ಅದ್ರದ್ದು ಎಂಡೋಸ್ಮೆಂಟ್ ಕೂಡ ನನ್ನ ಹತ್ರ ಇದೆ. ಸೊ ಈಗ ಕೂಡ ಒಂದು ಅರ್ಜಿ ಬರ್ತಿದ್ದೀನಿ.
ಅ- ಅರ್ಜಿ ಕೊಡುವಮ್ಮ, ಅದನ್ನ ವಿಪಕ್ಷ ನೀನೇ ಪರ್ಸನಲ್ ತಗೊಂಡೋಗಿ ಅಲ್ಲಿ ಸಂಬಂಧಪಟ್ಟ ಯಾರಿಗೆ ಯಾಕಂಗಾಗಿದೆ, ಖಾತೆ ಎಲ್ಲ ಇದೆಯಲ್ಲ ನಿಮ್ದು, ಈಗಲೂ ಬಿಲ್ ಬರ್ತಾ ಇದೆ ನಿಮಗೆ, ಆ ಬಿಲ್ ಬರ್ತಿರೋದೆಲ್ಲ ಕೊಡಮ್ಮ ಅವರಿಗೆ.
ಇದೆ ಸರ್, ಈಗಲೂ ಬಿಲ್ ಬರ್ತಾ ಇದೆ. ನಮಗೇನು ಜಾಸ್ತಿ ಬರಲ್ಲ ಸರ್, ಹೈಯೆಸ್ಟ್ ಅಂದ್ರೆ ಒಂದು ನೂರೈವತ್ತು ರೂಪಾಯಿ.
ಎಷ್ಟು ಬಂದ್ರು ಬರಬಾರ್ದಮ್ಮ.
ಅದೇ
ಈಗ ನಿಮಗೆ ಬರಬಾರ್ದು ನಿಮಗೆ
ಇಪ್ಪತ್ತು ರೂಪಾಯಿ ಕೊಡೋ ಇದು ಬಿಲ್ ಬರೋರಿಗೆ ಜೀರೋ ಬಿಲ್ ಬಂದಿಲ್ಲ ಅಂದ್ರೆ ಏನರ್ಥ?
ಅಲ್ಲ ನೋಡಿ, ಇದು ನಮ್ಮ ಇವ್ರ ಅರ್ಜಿ ಕೊಡಿ, ವಿರೂಪಾಕ್ಷ ಇದಾರೆ ಇಂಜಿನಿಯರ್, ಇವ್ರಿಗೆ ಹೇಳಿ ನಿಮಗೆ ಬಿಲ್ ಬರೋಣ ಮಾಡಿಸ್ತೀವಿ, ಕೊಡಿ ಅರ್ಜಿ ಕೊಡಿ.
ಸರಿ, ಹಾಗೆ ಸಂಘ ಮಾಡೋದಕ್ಕೆ ಎಲ್ಲೂ ಜಾಗ ಇಲ್ಲ. ನಾವು ರೋಡಲ್ಲಿ ಕೆಲವರು ರೌಂಡ್ ಆಗಿ ಕೂತ್ಕೊಂಡು ಮಾಡೋರಿದ್ದಾರೆ, ನಾವು ಸಮುದಾಯ ಭವನದ ಕಾ ಮೆಟ್ಲಲ್ಲಿ ಕೂತ್ಕೊಂಡು ಸಂಘ ನಡೆಸ್ತೀವಿ. ಆದ ಕಾರಣ ನಮ್ಗೊಂದು ಶೆಡ್ ಅನ್ನ ರೆಡಿ ಮಾಡ್ಕೊಡ್ಬೇಕು. ಸಂಜೀವನಿ ಶೆಡ್ ಇಲ್ಲ ಸ್ತ್ರೀ ಶಕ್ತಿ ಭವನ ಯಾವ್ದಾದ್ರು ಒಂದು ಶೆಡ್ ಅನ್ನ ನಿಮ್ಮ ಮುಖಾಂತರವಾಗಿ ಒಂದು ರೆಡಿ ಮಾಡಿಸ್ಕೊಡ್ಬೇಕು ಅಂತ ನಮ್ಮ ಮನವಿ ಸರ್.
ಜನಸಂಪರ್ಕ ಸಭೆಯ ಒಂದು ಕಾನ್ಸೆಪ್ಟ್ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವ್ರದ್ದು. ಅವರು ರಾಜ್ಯದಲ್ಲಿ ಜನಸಂಪರ್ಕ ಸಭೆಯನ್ನ ಮಾಡ್ತಾರೆ, ಉಸ್ತುವಾರಿ ಸಚಿವರು ಜಿಲ್ಲೆನಲ್ಲಿ ಮಾಡ್ತಾರೆ, ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಪಂಚಾಯಿತಿ ಮಟ್ಟದಲ್ಲಿ ಶಾಸಕರು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ತಿಳಿಸಿರೋದ್ರಿಂದ ಇವತ್ತು ಈ ಒಂದು ಜನಸಂಪರ್ಕ ಸಭೆಯನ್ನ ನಾವು ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ಬಂದು ಒಂದು ಜನಸಂಪರ್ಕ ಸಭೆ ಮತ್ತೆ ವಿವಿಧ ಕಾಮಗಾರಿಗಳ ಒಂದು ಶಂಕುಸ್ಥಾಪನೆಯನ್ನ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದೇವೆ. ಬಹುಶಃ ಯಾರು ದಯಮಾಡಿ ಇಲ್ಲಿ ಒಂದು ಐದಾರು ಚೇರ್ ಇದಾವೆ, ಎಲ್ಲಾರು ಕೊಡಿ, ಪಾಪ ನಿಂತ್ಕೊಂಡಿದ್ದಾರೆ ಎಲ್ಲರೂ ಅಲ್ಲಿ. ಕೊಡಿ ಚೇರ್ ಕೊಡಿ, ನೆರಳಿ ಚೇರ್ ಹಾಕ್ರಿ, ಒಂದು ಐದಾರು ಇದಾವಲ್ಲ ಚೇರ್ ಹಾಕಿ ಕೂಡ್ತಾರೆ. ಈಗ ನೀವೆಲ್ಲ ಇಲ್ಲಿ ಬಂದಿರೋ ಉದ್ದೇಶ ಏನು ಅಂದ್ರೆ, ಎಲ್ರಿಗೂ ಗ್ರಾಮಾಂತರ ಭಾಗದಿಂದ ನಗರಕ್ಕೆ, ತಾಲೂಕು ಕಚೇರಿಗಳಿಗೆ ಹೋಗ್ಲಿಕ್ಕೆ ಒಂದಷ್ಟು ಸಮಸ್ಯೆ ಆಗ್ಬಾರ್ದು ಅಂತೇಳಿ ಇಡೀ ಚಿಕ್ಕಮಗಳೂರು ತಾಲೂಕಿನ ಎಲ್ಲ ಅಧಿಕಾರಿಗಳನ್ನ, ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ವಿ. ಇಲ್ಲಿ ನಿಮಗೆ ಒಂದು ಮನೆಯ ಸಮಸ್ಯೆ ಇರ್ಬೋದು, ವೃದ್ಧಾಪ್ಯ ವೇತನದಿರ್ಬೋದು, ಅಥವಾ ನಮ್ಮ ಸರ್ಕಾರ ಜಾರಿಗೆ ತಂದಿರತಕ್ಕಂತ ಐದು ಗ್ಯಾರಂಟಿಗಳು ಏನು, ಬಡವರಾದ ಪ್ರತಿ ಕುಟುಂಬದ ಮಹಿಳೆಗೆ ಯಜಮಾನಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು, ಪ್ರತಿ ಕುಟುಂಬದ ಮಹಿಳೆಯರು ಯಾರೇ ಇರಲಿ ಬಸ್ನಲ್ಲಿ ಉಚಿತ ಪ್ರಯಾಣ, ಬಡವರಿಗೆ ಇನ್ನೂರು ಯೂನಿಟ್ ವರೆಗೂ ವಿದ್ಯುತ್ ಶಕ್ತಿ ಉಚಿತ, ಅನ್ನಭಾಗ್ಯ ಯೋಜನೆ, ಇವು ಯಾರಿಗಾರ ತಲುಪದೇ ಇದ್ರೆ, ಯಾಕೆಂದ್ರೆ ತೊಂಬತ್ತು ಭಾಗ ತಲುಪ್ತಾ ಇರ್ತದೆ, ಕೆಲವರು ಯಾರಿಗೋ ತಲುಪಲ್ಲ, ಅಂತವ್ರನ್ನೂ ಸಮಸ್ಯೆನ ಬಗೆಹರಿಸುವಂತ ಕೆಲಸವನ್ನ, ವೃದ್ಧಾಪ್ಯ ವೇತನ ಬರದೇ ಇದ್ರೆ, ಅಥವಾ ಈಗೇನು ಒಂದಷ್ಟು ಗೊಂದಲ ಆಗಿದೆ ಬಿ ಪಿ ಎಲ್ ಕಾರ್ಡ್ದು, ಬಿ ಪಿ ಎಲ್ ಕಾರ್ಡ್ದನ್ನು ನಾನು ಈ ಸಂದರ್ಭದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳೋದು, ಯಾರು ನಿಜವಾದ ಬಡವರಿದ್ದಾರೆ ಅವ್ರಿಗೆ ಒಬ್ರಿಗೂ ಬಿ ಪಿ ಎಲ್ ಕಾರ್ಡ್ ತಪ್ಪಬಾರದು. ಉಳ್ಳವ್ರಿಗೆ ಬೇಕಾದ್ರೆ ಯಾರಿಗಾರ ಮಿಸ್ ಆಗಲಿ, ಆದ್ರೆ ಬಡವರು ಯಾರಿಗೂ ಒಂದು ಬಿ ಪಿ ಎಲ್ ಕಾರ್ಡ್ ತಪ್ಪಬಾರ್ದು ಅನ್ನೋದು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಡ್ತಾ, ಬಹುಶಃ ಈಗಾಗಲೇ ನಾವು ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಹಿರೇಕೊಳಲೆನಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಕಾಂಕ್ರೀಟ್ ರಸ್ತೆಗೆ ಪ್ರಾರಂಭ ಮಾಡಿದ್ವಿ. ಮತ್ತೆ ಹೊಸಪುರದಿಂದ ನಾಕಂತಾಯ ಮಠಕ್ಕೆ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಂಕ್ರೀಟ್ ರಸ್ತೆಯನ್ನ ಮಾಡಿದ್ದೇವೆ. ಇನ್ನು ಹೊಸಪುರ ಕಾಲೋನಿಗೆ ಇಪ್ಪತ್ತು ಲಕ್ಷ ರೂಪಾಯಿಂದು ರಸ್ತೆ ಮಾಡಿದ್ದೇವೆ. ನರುಗ್ನಳ್ಳಿ ಸಮುದಾಯ ಭವನಕ್ಕೆ ಐದು ಲಕ್ಷ ಅನುದಾನವನ್ನ ಮೀಸಲಿಟ್ಟಿದ್ದೇವೆ.
ಎಪಿಎಂಸಿ ಸಂಸ್ಕರಣಾ ಘಟಕದ ಅಧ್ಯಕ್ಷ ಬಿಎಚ್ ಹರೀಶ್ ಮಾತನಾಡಿ, ಜನಪರವಾಗಿ ಕೆಲಸ ಮಾಡಬೇಕು ಅನ್ನುವ ಉದ್ದೇಶದಿಂದ ಸರ್ಕಾರ ಜನಸಂಪರ್ಕ ಸಭೆಗಳನ್ನು ಆಯೋಜನೆ ಮಾಡ್ತಿದೆ. ಸರ್ಕಾರದ ಸೌಲಭ್ಯಗಳು ಜನರ ಮನೆ ಬಾಗಿಲಿಗೆ ತಲುಪಿಸುವಲ್ಲಿ ಅಧಿಕಾರಿಗಳು ಶ್ರಮಿಸಬೇಕು ಎಂದರು. ಹಿರೇಕೊಳಲೆ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರು ತಮ್ಮ ಮೂಲಭೂತ ಸಮಸ್ಯೆಗಳನ್ನು ಜನಸಂಪರ್ಕ ಸಭೆಯಲ್ಲಿ ಹಾಜರಿರುವ ಸಂಬಂಧಪಟ್ಟ ಇಲಾಖಾಧಿಕಾರಿಗಳ ಗಮನಕ್ಕೆ ತಂದು ಪರಿಹರಿಸಿಕೊಳ್ಳಿ ಎಂದು ಮನವಿ ಮಾಡಿಕೊಂಡರು.
ಆ, ಜನಗಳು ನೇರವಾಗಿ ಅವರ ಸಮಸ್ಯೆಗಳನ್ನು ಬಗೆಹರಿಸುವಂತ ಒಂದು ಕಾರ್ಯಕ್ರಮ ಇರ್ಬೋದು. ಹಾಗೆ ಕೂಡ ನಮಗೆ ಹಕ್ಕುಪತ್ರದ ಸಮಸ್ಯೆ ಇರ್ಬೋದು, ನಿವೇಶನದ ಸಮಸ್ಯೆ ಇರ್ಬೋದು, ಯಾವುದೇ ಸಮಸ್ಯೆಗಳು ಕೂಡ ಇದ್ರು ಇಲ್ಲಿ ಮಾನ್ಯ ಶಾಸಕರಿದ್ದಾರೆ, ಹಾಗೆ ಇಲಾಖೆಯ ಅಧಿಕಾರಿಗಳಿದ್ದಾರೆ. ಆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಜೊತೆ ನಾವು ಚರ್ಚೆ ಮಾಡ್ಬಿಟ್ಟು ಆ, ನಮಗೊಂದು ಅದು ಪರಿಹಾರ ಒಂದು ಬಗೆಹರಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊಂತೀವಿ. ಈ ಸಂದರ್ಭದಲ್ಲಿ ನಮಗೆ ಹಕ್ಕುಪತ್ರದ ಸಮಸ್ಯೆ ಮತ್ತು ನಿವೇಶನದ ಸಮಸ್ಯೆ ಜಾಸ್ತಿ ಇದೆ ಸರ್, ದಯವಿಟ್ಟು ಅದನ್ನು ಬಗೆಹರಿಸ್ಕೊಡ್ಬೇಕಂತ ನಾನು ಈ ಮೂಲಕ ಕೇಳ್ಕೊಂಡು.
ನಮ್ಮ ಏನು ಸರ್ಕಾರದ ಗುರಿ ಜನಗಳಿಗೆ ಪ್ರತಿಯೊಂದು ಸಹ ಮನೆ ಬಾಗಿಲಿಗೆ ಸಿಗ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಜನಸಂಪರ್ಕ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅದಕ್ಕೆ ನಾನು ಅಧಿಕಾರಿಗಳಿಗೆ ಹಾಗೂ ನಮ್ಮ ಶಾಸಕರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ, ತಾವುಗಳು ಈ ಭಾಗದಲ್ಲಿ ಏನೇ ಸಮಸ್ಯೆ ಇರ್ಬೋದು, ನೀರಿನ ಸಮಸ್ಯೆ ಇರ್ಬೋದು, ಮತ್ತೆ ಹಕ್ಕುಪತ್ರ ಸಮಸ್ಯೆ ಇರ್ಬೋದು, ರಸ್ತೆ ಸಮಸ್ಯೆ ಇರ್ಬೋದು, ಪ್ರತಿಯೊಂದು ಸಹ ನಿಮಗೆ ಸರ್ಕಾರದಿಂದ ಏನೇನ್ ಕಾರ್ಯಕ್ರಮಗಳು ಆಗ್ಬೇಕು ಅದ್ರದ್ದೆಲ್ಲವೂ ಸಹ ತಾವುಗಳು ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ತಮ್ಮಲ್ಲಿ ನಾನು ಕೇಳ್ಕೊಳ್ತೀನಿ. ಇವತ್ತು ಏನು ನಮ್ಮ ಅಧಿಕಾರಿಗಳು ಬಂದಿದ್ದಾರೆ, ನಾನು ಅಧಿಕಾರಿಗಳಲ್ಲಿ ಮನವಿ ಮಾಡ್ತೀನಿ, ನಮ್ಮ ಈ ಭಾಗದಲ್ಲಿರುವಂತ ಕೇಳುವಂತ ಸಮಸ್ಯೆಗಳನ್ನ ತಾವು ತುಂಬಾ ಶೀಘ್ರವಾಗಿ ಬಗೆಹರಿಸ್ಕೊಡ್ಬೇಕು ಅಂತ.